Kalburgi ಯಲ್ಲಿ gun ತೋರಿಸಿ ಜ್ಯುವೆಲರಿ ಶಾಪ್ ದರೋಡೆ ಕೇಸ್. ದರೋಡೆಕೋರರ ಬೇಟೆಗೆ ಪೊಲೀಸರ ತಂಡ ಈಗ ಇಳಿದಿದೆ. ರಬ್ಬರ್ಸ್ ಮೊಬೈಲ್ ಟವರ್ ಲೊಕೇಶನ್ ಜಾಡನ್ನ ಹಿಡಿದು ಶೋಧವನ್ನ ಕೂಡ ಮಾಡಲಾಗ್ತಾ ಇದೆ. ಜ್ಯುವೆಲರಿ ಶಾಪ್ನಲ್ಲಿ ದರೋಡೆಯನ್ನ ನಡೆಸಿದ್ದು ನಾಲ್ವರು ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಐದು ಜನರ ಟೀಮ್ನೊಂದಿಗೆ ದರೋಡೆ ಗ್ಯಾಂಗ್ ಪರಾರಿಯಾಗಿದೆ. ಐದನೇವ್ರು ಯಾರು ಪ್ರಶ್ನೆ. ಪಕ್ಕಾ ಪ್ಲಾನ್ ಮಾಡಿ ಐದು ಜನರ ಟೀಮ್ನಿಂದ ನಡೆದಿತ್ತ ದರೋಡೆ. ಗ್ರಾಹಕರಂತೆ ಎಂಟ್ರಿಯನ್ನ ಕೊಟ್ಟಿದ್ದಂತಹ ಈ ನಾಲ್ವರು ಖದೀಮರು ಆ ಬಳಿಕ ಚಿನ್ನದ ಅಂಗಡಿ ಮಾಲೀಕನ ಕೈಕಾಲನ್ನ ಕಟ್ ಹಾಕಿದ್ರು. ಬಾಯಿಗೆ ಟೇಪನ್ನ ಅಂಟಿಸಿ ಗನ್ನನ್ನ ತೋರಿಸಿ ದರೋಡೆಯನ್ನ ಮಾಡಿದ್ದೆ ಈ ಒಂದು ಗ್ಯಾಂಗ್. ಸುಮಾರು 2 ಕೆಜಿಯಷ್ಟು ಚಿನ್ನಾಭರಣವನ್ನ ದೋಚಿದ್ದಾರೆ ಖದೀಮರು ಅನ್ನೋದು ಗೊತ್ತಾಗ್ತಾ ಇದೆ. ದರೋಡೆಕೋರರ ಎಂಟ್ರಿ ಹಾಗೂ ಎಕ್ಸಿಟ್ ಏನಿದೆಯಲ್ಲ ಅದು ಸಿಸಿ ಕ್ಯಾಮ್ರಾದಲ್ಲಿ ಸರಿಯಾಗಿದೆ. ಏನೂ ಗೊತ್ತೇ ಇಲ್ಲ, ತಾವು ಗ್ರಾಹಕರು ಚಿನ್ನವನ್ನ ಖರೀದಿ ಮಾಡೋದಕ್ಕೆ ಬರ್ತಾ ಇದ್ದೀವಿ ಅನ್ನುವಂತಹ ಸೋಗಿನಲ್ಲಿ ಬಂದಂತಹ ಖದೀಮರು 2ರಿಂದ 3 ಕೆಜಿ ಚಿನ್ನಾಭರಣವನ್ನ ಕದ್ದು ಪರಾರಿಯಾಗಿದ್ದಾರೆ. ಬಾಯಿಗೆ ಟೇಪ್ ಅಂಟಿಸಿ ಅಲ್ಲಿನ ಮಾಲೀಕರಿಗೆ gun ತೋರಿಸಿ ದರೋಡೆಯನ್ನ ಮಾಡಿದ್ದಾರೆ. ನೋಡಿ ಯಾವ ರೀತಿಯಾಗಿ ಆಗಮಿಸ್ತಾ ಇದ್ದಾರೆ ಈ ಖದೀಮರು ಅಂತ ಹೇಳಿ. ಮೊದಲಿಗೆ ಒಬ್ಬ ವ್ಯಕ್ತಿ ಆಗಮಿಸ್ತಾನೆ, ಏನೂ ಗೊತ್ತೇ ಇಲ್ವೇನೋ, ಸಾಮಾನ್ಯ ಜನರಂತೆ ರೋಡಲ್ಲಿ ಓಡಾಟ ಮಾಡ್ತಾ ಇದ್ದಾರೆ. ಮತ್ತೆ ಎರಡನೇವನು ಎಂಟ್ರಿ ಕೊಡ್ತಾನೆ, ಅವನಿಗೂ ಇವನಿಗೂ ಸಂಬಂಧನೇ ಇಲ್ವೇನೋ ಅನ್ನೋ ತರ ಬರ್ತಿದ್ದಾರೆ. ಮತ್ತೆ ಇನ್ನ ಇಬ್ರು ಕೂಡ ಜೊತೆಲಿ ಬರ್ತಾ ಇದ್ದಾರೆ. ಏನೋ ಕೈ ಮಾಡಿ ಕೂಡ ತೋರಿಸ್ತಾ ಇದ್ದಾನೆ ಬರ್ತಾ ಇರುವಂತಹ ವ್ಯಕ್ತಿ. ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿ ಬರ್ತಾ ಇದ್ದಾರೆ ವ್ಯಕ್ತಿಗಳು ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಏನೂ ಗೊತ್ತೇ ಇಲ್ಲ, ನಾವು ಸಾಮಾನ್ಯವಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ, ಸಾಮಾನ್ಯ ಜನರಂತೆ ನಾವು ಕೂಡ ವಾಕ್ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ, ಎಲ್ಲೋ ಬೇರೆ ಕಡೆ ಎಲ್ಲೋ ಹೋಗ್ಬೇಕೇನೋ, ಪಯಣವನ್ನ ಬೆಳೆಸ್ಬೇಕೇನೋ ಅನ್ನೋ ರೀತಿಯಲ್ಲಿ ಬರ್ತಾ ಇದ್ದಾರೆ ಈ ನಾಲ್ವರು. ಒಬ್ರಿಗೊಬ್ರಿಗೂ ಸಂಬಂಧ ಇಲ್ವೇನೋ ಅನ್ನುವಂತಹ ಸಂದೇಹಗಳು ಕೂಡ ಬರಬಾರ್ದು ಅನ್ನುವಷ್ಟರ ಮಟ್ಟಿಗೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜ್ಯುವೆಲರಿ ಶಾಪ್ನಲ್ಲಿ ದರೋಡೆಯನ್ನ ನಡೆಸಿದ್ದು ನಾಲ್ವರು ಅನ್ನೋದು ಇದೀಗ ಗೊತ್ತಾಗ್ತಾ ಇದೆ. Kalburgi ಯಲ್ಲಿ ಗನ್ನನ್ನ ತೋರಿಸಿ ಜ್ಯುವೆಲರಿ ಶಾಪ್ ದರೋಡೆ ಮಾಡಿದ್ರಲ್ಲ, ಇದೀಗ ಪೊಲೀಸರು ಕೂಡ ತೀವ್ರ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ.